ಹಿಂಗೆ ಹೊಸರು ಅಂತ ಗ್ರಾಮ ದೊಡ್ಡ ಶ್ರೀಮಂತರು ಅಗರ್ಭ ಶ್ರೀಮಂತರು ತಂದೆ ತಾಯಿಗೆ ಒಬ್ಬಳೆ ಮಗಳು ಭಾಳ ಮುದ್ದಿನಿಂದ ಸಾಕ್ಬಿಟ್ರು ಭಾಳ ಮುದ್ದು ಏನು ಪ್ರೀತಿ ಅದರಲ್ಲೂ ಅಪ್ಪನಿಗೆ ಮಗಳು ಅಂದರೆ ಭಾಳ ಪ್ರೀತಿ ಹೋದಾಗ ಮದ್ದುರ್ಗೆ ಹೋದಾಗ ಮಂಡಿಗೆ ಹೋದಾಗ ಒಂದೊಂದು ಕವರ್ ಚಿಪ್ಸು ಪಪ್ಸು ಎಲ್ಲ ತಂದು ಕೊಡುವ ಒಬ್ಬಳೆ ಮಗಳು ಏನು ಕೆಲಸ ಮಾಡೋಂಗಿಲ್ಲ ಕುಂತುತ್ತಾವು ಚೆನ್ನಾಗಿ ತಿನ್ಕೊಂಡು ಧಾರವಾಹಿ ನೋಡ್ತಾ ಕಾಲ ಕಳೆದು ಬಿಟ್ಲು ಹದಿನೆಂಟು ವರ್ಷ ವಯಸ್ಸಾಗೋದಕ್ಕೆ ನೂರು ಮೂವತ್ತೆಂಟು ಕೆ ಜಿ ತೂಕ ಬಂದ್ಲು ನೂರು ಮೂವತ್ತೆಂಟು ಕೆ ಜಿ ತೂಕ ಮೂರುವರೆ ಅಡಿ ಎತ್ತರ ಏನು ರೋಡಲ್ಲಿ ಹೋಯ್ತಿದ್ರೆ ಗಿರಿರಾಜ ಕೋಳಿ ಉಳ್ಳಾಡ್ದಂಗೆ ತಾಯಿ ದೇಹ ಬೆಳಿಲಿಲ್ಲ ಅಹಂಕಾರ ಬೆಳೆದ್ಬಿಡ್ತು ದೊಡ್ಡವ್ರ ಮಾತು ಗೌರವ ಇಲ್ಲ ಅಪ್ಪನ ಮಾತುಗೆ ಬೆಲೆ ಇಲ್ಲ ಅಮ್ಮನ ಮಾತು ಲೆಕ್ಕವೇ ಇಲ್ಲ ಯಾರು ಬಂದರೆ ನನಗೆ ನಾನು ಯಾರು ಗೌರವ ಕೊಡಬೇಕು ಅನ್ನೋ ಅಹಂಕಾರ ಹೆಣ್ಣು ಮಗಳಿಗೆ ಊರಲ್ಲೊಂದು ಪಟ್ಲದ ಅಮ್ಮನ ದೇವಸ್ಥಾನ ಇತ್ತು ಊರಿಂದ ಆಚೆ ಒಂದು ಕಿಲೋಮೀಟ್ರ್ ದೂರದಲ್ಲಿ ದೇವಸ್ಥಾನ ಏನೋ ಅವತ್ತು ವಿಶೇಷ ಆಷಾಢ ಶುಕ್ರವಾರ ಪೂಜೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಎಲ್ಲ ಬರ್ರಿ ಅಂತ ಊರು ತುಂಬ ಡಂಗುರಸಾರ್ದು ಈ ತಾಯಿ ಹೇಳ್ತಾಳೆ ಮಗಳಿಗೆ ಹೋಗವ ಇವತ್ತಾರು ದೇವಸ್ಥಾನಕ್ಕೆ ಹೋಗಿದ್ದು ಬಾ ಅದಕ್ಕೆ ಇವ್ಳು ಅಂತಳು ಹೋಗವ ಕೆಲಸ ನೋಡು ಈ ಊರು ಬಿಸ್ಲಲ್ಲಿ ನಾನು ಒಂದು ಕಿಲೋಮೀಟ್ರ್ ನಡ್ಕಂಡು ಹೋಗೋದ ನೀನೇ ಹೋಗು ಅಂತ ನಾನು ಹೋಗಿವನು ಇಪ್ಪತ್ತು ವರ್ಷದಿಂದ ಮೂವತ್ತು ವರ್ಷದಿಂದ ಹೋಗಿವನ್ ಕಣವ ವರ್ಷ ಮದುವೆ ಮಾಡ್ಬೇಕು ನೀನು ಹೋಗು ಅಂತ ನಾನು ಹೋಗೋದಿಲ್ಲ ಅಂತೀವಿ ಅವ್ರು ಬಿಡ್ಲಿಲ್ಲ ಬಲವಂತೆ ಮಾಡಿ ಎಳ್ಕೊಂಬಂದು ಸ್ನಾನ ಮೇಲೆ ಕುಂಡ್ರಿಸಿ ಚೆನ್ನಾಗಿ ನೀರು ಕಾಯಿಸಿದ್ಲಿ ಇಲ್ಲಿ ಬಿಸ್ನೀರು ಚೆನ್ನಾಗಿ ಸ್ನಾನ ಮಾಡಿಸಿ ಹೊಸ ಬಟ್ಟೆ ಹಾಕ್ಸಿ ಪೂಜೆ ಸಾಮಾನು ಕೈ ಕೊಟ್ಲು ಹೋಗಿ ಪೂಜೆ ಮಾಡಿಸ್ಕೊಂಬಂದು ಬೀದಿಗೆ ಬತ್ತಾಳಿ ಹೆಣ್ಮಗಳು ಬಿಸ್ಲು ಇದೆ ಅಯ್ಯೋ ಈ ಊರು ಬಿಸ್ಟಲ್ಲಿ ಯಾವ್ದವ ಹಬ್ಬ ಮಾಡೋರು ನಮ್ಮೂರ ಯಜಮಾನ್ರಿಗೆ ದೊಡ್ಡ ರೋಗ ಬಂದಿರೋದು ಈ ಈ ಟೈಮಲ್ಲಿ ಹಬ್ಬ ಮಾಡೋದು ಈ ಬಿಸ್ಟಲ್ಲಿ ಈ ಪಡ್ದಮ್ಮ ಪೂಜೆ ಬೇರೆ ಬೇಕಾ ಪಡ್ದಮ್ಮನೂ ಬೋದದ್ದಾಯ್ತು ಅವ್ರ ಊರು ಯಜಮಾನ್ರು ಬೋದದ್ದಾಯ್ತು ಅವ್ರ ಅವನು ಬೋಧದ್ದಾಯ್ತು ಏನು ವಾಲ್ ಆಡ್ಕಂಡು ಜಂಬು ಜಂಬೂ ಸವಾರಿ ಆನೆ ಬಂದಂಗೆ ಬಂದ್ಲು ದೇವಸ್ಥಾನಕ್ಕೆ ದೇವಸ್ಥಾನ ಪೂಜೆ ಮಾಡ್ತಿದ್ದು ಪೂಜಾರಪ್ಪರಿಗೆ ಆಶ್ಚರ್ಯ ಈ ಹೆಣ್ಮಗಳು ಯಾವತ್ತು ದೇವಸ್ಥಾನಕ್ಕೆ ಬಂದಿಲ್ಲ ಇವತ್ತು ಬಂದ್ಬಿಟ್ಟವಳೆ ಇವರಪ್ಪ ನಮ್ಮೂರಿಗೆ ದೊಡ್ಡ ಶ್ರೀಮಂತ ಎಲ್ಲರೂ ಮಂಗಳಾತಿ ತಟ್ಟೆಗೆ ಎರಡು ರೂಪಾಯಿ ಐದು ರೂಪಾಯಿ ಹಾಕ್ತಾರೆ ಈ ಹೆಣ್ಮಗಳು ಗ್ಯಾರಂಟಿ ಒಂದು ನೂರು ರೂಪಾಯಿ ಹಾಕಿ ಹಾಕ್ತಾಳೆ ಅಂತ ಅವ್ನು ಎಲ್ಕ ತೀರ್ಥ ಅಂತ ಎಳ್ನೀರು ಕೊಡ್ತಿದ್ದ ಇಳು ಸ್ವಲ್ಪ ಜೇನು ಸೇರಿಸ್ಕೊಟ್ಬಿಟ್ಟ ಕೈಗೆ ಕೈಗೆ ಇಸ್ಕ ನೋಡ್ತಾಳೆ ಜೇನುತುಪ್ಪ ಸ್ವಲ್ಪ ಕೆಂಚಿ ಇತ್ತು ಕೊಳ್ಕೊಳೆ ಹಂಗೆ ಕಾಣ್ಬಿಡ್ತವಳು ಅಯ್ಯಯ್ಯ ಇದೆ ನಾವ ಈ ಪೂಜಾರಪ್ಪನ ಕೈ ನೋಡಿದ್ರೆ ಇಟ್ ಆಗೋದಿಲ್ಲ ಇನ್ನು ಹುಟ್ಟರು ಪಂಚವಾಗದು ಒಂದು ವರ್ಷ ಆಗಿರುವಂಗೆ ಅದಲ್ಲಪ್ಪ ಕುಡಿಯುವ ಅಂದರೆ ಅವಂತ ಬಂದಂಗೆ ಆಯ್ತದೆ ಬಿಡುವ ಅಂದರೆ ಜನ ಬೇರೆ ಸುತ್ತ ನಿಂತ್ಕೊಂಡ್ಬಿಟ್ಟವ್ರೆ ಹೆಣ್ಮಕ್ಳಿಗೆ ಅಹಂಕಾರ ಅಂದ್ಕಾರಿ ಆ ಕಡೆ ಈ ಕಡೆ ನೋಡ್ಬಿಟ್ಟು ಕುಡಿಲಂಗ್ ಮಾಡಿದ್ಲು ಅಷ್ಟೇ ತಲೆಗೂ ಸಾರಕೊಂಬಿಟ್ಲು ಜಯಂತು ಈ ಕಡೆಯಿಂದ ಒಂದು ಮೈಲಿ ಹೋಗಿದ್ಲು ಮಗಳು ಆ ಕಡಿಂದ ಒಂದು ಮೈಲಿ ಬಂದ್ಲು ಪೂಜೆ ಸಮಾನ ಬಿಸಾಕದ್ದೆ ರೂಮಾಳಾಕೋ ಬಿ ಚಿಲ್ಕಾಕ ಮಲ್ಕೊಂಬಿಟ್ಲು ಏನು ಬಿಸ್ನೀರು ಉಯ್ಕೊಂಡಿದ್ದಕ್ಕೂ ಬಿಸ್ತಲ್ಲಿ ಹೋಗಿದ್ದು ಬಂದಿದ್ದಕ್ಕೂ ಚೆನ್ನಾಗಿ ನಿದ್ ಬಂದು ಮಲಗಿಬಿಟ್ಟವಳು ಆ ರೂಮಲ್ಲಿ ಅಕ್ಕಿ ಮೂಟೆ ರಾಗಿ ಮೂಟೆ ಎಲ್ಲ ಗುಡ್ಡೆ ಹಾಕಿದ್ರು ಇಲಿ ಜಾಸ್ತಿ ಇದ್ದು ಯಾವುದೋ ಇಲಿ ಮರಿ ಬಂತು ಮೈಮೇಲೆಲ್ಲ ಓಡಾಡ್ತು ಎಚ್ಚರವೇ ಇಲ್ಲ ನಿದ್ದೆ ಬಂದು ಮನಗವಳು ಹೆಣ್ಮಗಳು ಮೂಗು ಹತ್ರ ಬಂದು ನೆಕ್ ನೋಡ್ತದೆ ಮೂಗು ಸೀಗದೆ ಅಲ್ಲಲ್ಲಲ್ಲ ಏನು ಚೆನ್ನಾಗದೆ ಮೂಗು ಅಂತ ಬಿಲ್ದೊಳಗೆ ಹೋಯ್ತು ವಾಪಸ್ಸು ಅವ್ರಪ್ಪ ಅವ್ವ ಚಿಕ್ಕಪ್ಪ ಚಿಕ್ಕವ ದೊಡಪ್ಪ ದೊಡವ ಇಡೀ ಇಲಿ ಫ್ಯಾಮಿಲಿ ಎಲ್ಲ ಬಂದ್ಬಿಡ್ತು ಎಂಟೊಂಬತ್ತು ಇಲ್ಲಿ ಸೇರ್ಕಂಡು ಕೆರ್ಕಂಡು ಕೆರ್ಕಂಡ್ ಮಾಲಮ್ಮಿ ಹಬ್ಬ ಮಾಡ್ದಂಗೆ ಆಯ್ತು ಮೂಗುನ್ ತುದಿಯಲ್ಲ ಹಸಾಗ ತಿನ್ಕೊಂಡು ಸಂಜೆ ಐದು ಗಂಟೆಗೆ ಎಚ್ಚರ ಆಯಿತು ಯಾಕೋ ಮೂಗು ಹುರಿತದೆ ಅಂತ ಎದ್ದಿ ಕನ್ನಡಿ ನೋಡಿದ್ರೆ ಮೂಗು ಹುರಿದೆಯ ಮೂಗೇ ಇಲ್ಲ ಅಲ್ಲಿ ಏನವ ಅಲ್ಲು ಅಯ್ಯೋ ಅಯ್ಯೋ ಮೂಗೇನಾಯ್ತವೋ ಮನೆ ಕಂಡು ಚೆನ್ನಾಗಿತ್ತಲ್ಲವ ಕರ್ಕಂಡು ಹೋದ್ರು ಡಾಕ್ಟ್ರೇ ಡಾಕ್ಟ್ರೇ ಅಯ್ಯೋ ನನ್ನ ಮಗಳು ಬದುಕು ಡಾಕ್ಟ್ರೇ ಒಂದು ಮೂಗು ಹಾಕ್ಬಿಡಿ ಡಾಕ್ಟ್ರೇ ಅವರಂದ್ರು ಏನು ಮೂಗು ಹಾಕೋಕೆ ಬ್ರಹ್ಮನ ನಾನು ಪ್ಲಾಸ್ಟಿಕ್ ಸರ್ಜರಿ ಅಂತ ಮಾಡ್ತೀವಿ ಪ್ಲಾಸ್ಟಿಕ್ ಮೂಗು ಹಾಕ್ತೇವೆ ಮೂಗು ನನಗೆ ಕಾಣ್ತದೆ ಮೂಗಂತೂ ಅಲ್ಲ ಐದು ಲಕ್ಷ ಖರ್ಚಾಯ್ತದೆ ಅಂದರು ಹೆಂಗ್ ಖರ್ಚು ಮಾಡಿ ಪ್ಲಾಸ್ಟಿಕ್ ಮೂಗ್ ತಗೊಳ್ಸಿದ್ರು ಡಾಕ್ಟ್ರು ಡಿಸ್ಚಾರ್ಜ್ ಮಾಡಿ ಮನೆಗೆ ಕರ್ಕೊ ಬರುವಾಗ ಅವ್ರ ಅವಳಿದ್ರು ಡಾಕ್ಟ್ರೇ ನನ್ನ ಮಗಳು ಮಾತನ್ನೇ ಆಳ್ತಿಲ್ವಲ್ಲ ಮಾತೆಲ್ಲ ಇಲ್ಲ ಕಣ್ ಹೋಗವ ಯಾವುದೋ ಇಲಿಮರಿ ಒಳಗೆ ನುಗ್ಬಿಟ್ಟು ಎಲ್ಲ ನರೆಯಲ ಕಿಟ್ ಹಾಕ್ಬಿಟ್ಟದೆ ಮಾತೆಲ್ಲ ಸ್ಟಾಪ್ ಆಗ್ಬಿಟ್ಟದೆ ಇರ್ತಾಳೆ ಕರ್ಕೊಂಡು ಹೋಗು ಬಂದ್ರು ಮನೆಗೆ ಏನೋ ತುರುಗು ಸುದ್ದಿ ಆಗ್ಬಿಡ್ತು ಹದಿನೆಂಟು ವರ್ಷ ವಯಸ್ಸು ನೂರು ಮೂವತ್ತೆಂಟು ಕೆ ಜಿ ತೂಕ ಪ್ಲಾಸ್ಟಿಕ್ ಮೂಗು ಮಾತು ಬರೋದಿಲ್ಲ ನೀನು ಮದುವಾದಿಯಪ್ಪ ಯಾರು ಮದುವಾದರು ಯಾರು ಒಪ್ಪಲ್ರು ಇವನು ನಾನೇ ದುಡ್ಡು ಕೊಡ್ತೀನಿ ಎರಡು ಲಕ್ಷ ಕೊಡ್ತೀನಿ ನೂರು ರಾಮ್ ಚಿನ್ನ ಎಲ್ಲ ಡಂಗೂರ ಸಾರ್ತಾನ ಅವರಪ್ಪ ಯಾವ ಗಂಡು ಮನೆ ತಗ ಬತ್ತಿಲ್ಲ ಯೋಚನೆ ಬಂತು ಆ ಊರಲ್ಲೊಬ್ಬ ದಳ್ಳಾಳಿ ಇದ್ದ ಬಾಯಲ್ ಮಗ ಆ ಮಂಡ್ಯದ ಐತಿ ಅಲ್ಲ ಎಲ್ಲಾರ ಒಂದು ಗಂಡು ಪತ್ತೆ ಮಾಡ್ಕೊಂಬಂದ್ಬಿಡು ನಿನಗೊಂದು ಲಕ್ಷ ಕಮಿಷನ್ ಒಂದು ಫೋಟೋ ಕೊಡೋ ಒಂದು ಜೋಬಿ ಇಸ್ಕೊಂಬಡಿಕೆ ಹೊಟ್ಟುಬಿಟ್ಟ ಇವನು ಒಂದು ಲಕ್ಷ ಸಂಪಾದನೆ ಮಾಡೋ ಸೇ ದಳ್ಳಿ ಇವನ ಹೋಗಿ ಮಂಡ್ಯದಲ್ಲಿ ಹೋಟ್ಲರು ಕೂತವನೇ ಅಷ್ಟೊತ್ತಿಗೆ ಆ ಮಂಡ್ಯ ಪಕ್ಕ ಒಂದಳ್ಳಿ ಆ ಹಳ್ಳಿ ಲೋಬ ಇದ್ದ ದೊಡ್ಡ ಶ್ರೀಮಂತನ ಮಗ ಹುಡ್ಸಂಗ್ಳು ನನ್ನ ಮಗ ಯಾವ ಜಾತ್ರೆಗೆ ಹೋದ್ರು ಅವನ್ದೇ ಜಗಳ ಯಾವ ಸಂತಕ್ಕೆ ಹೋದ್ರು ಅವನ್ದೇ ಕುಸ್ತಿ ಹಾಂ ಏನು ಮಾಡೋದು ಯಾವುದೋ ಸಂತೆಗೆ ಹೋಗೋವನೆ ಯಾವುದೋ ಹೆಣ್ಮಗಳು ಚೆನ್ನಾಗಿದ್ಲಂತೆ ಹಿಂದುಗಡಿಂದ ಹೋಗಿ ಭುಜದ ಮೇಲೆ ಕೈ ಮಾಡಿಬಿಟ್ಟವನೇ ಬಿಟ್ಟಾರ ಅವರು ಅವರಪ್ಪ ದೊಡ್ಡ ಪೈಲ್ವಾನು ಶ್ರೀರಂಗಪಟ್ಟಣದಲ್ಲಿ ಮತ್ತೊಂದು ಎಡಗೈನೇ ಕತ್ತರಿಸ್ಬಿಟ್ಟವ್ನ ಅವರಪ್ಪ ಇನ್ನೇನು ಮಾಡೋದು ಅವ್ನಗೂ ದುಡ್ಡು ಇತ್ತಲ್ಲ ಒಂದು ಮರದ ಕೈ ಹಾಕ್ಸಿದ್ದ ಜೈಪುರ್ ಕರ್ಕಂಡೋಗಿ ಅವ್ನಿಗೂ ಎಲ್ಲೂ ಹೆಣ್ಣು ಸಿಕ್ಕಲಿಲ್ಲ ಅವನದಾಳಿ ಬಂದು ಅದೇ ಹೋಟ್ಲಲ್ಲಿ ಕುಂತವನೇ ವಿಶ್ರಾಂತಿ ಹೋಟೆಲ್ ಇಬ್ಬರು ವಿಶ್ರಾಂತಿ ತಗೊತಿದ್ರು ಇವನು ಹೆಣ್ಣಿನ ಕಡೆನೋ ಅವ್ನು ಗಂಡಿನ ಕಡೆನೋ ಮಾತಾಡ್ಕಂಡು ಯಾವ ಸ್ವಾಮಿ ಇಲ್ಲೇ ಸ್ವಾಮಿ ಕೆಸ್ತ್ರ ಪಕ್ಕ ಹೊಸರು ದೊಡ್ಡಿ ಅಂತ ಆ ಹಾ ಹಾ ನಮ್ಮದು ಕಣ್ಣಿ ಬನ್ನಿ ಪಕ್ಕದೂರೇ ಕಣ್ಣು ಆಮೇಲೆ ಏನು ಸಮಾಚಾರ ಹೆಂಗೆ ಎತ್ತ ಏನೋ ಮಳೆ ಬೆಳೆ ಎಲ್ಲ ಕೇಳಿದ್ರು ಎಲೆಕ್ಷನ್ ಬಗ್ಗೆ ಮಾತಾಡಿದ್ರು ಎಲ್ಲ ಆದಮೇಲೆ ಅವನಂದ ಸ್ವಾಮಿ ಏನಿಲ್ಲ ನಮ್ಮ ಒಂದು ಹೆಣ್ಮಗ ಬೇಕಾಗಿತ್ತು ನಿಮ್ಮೂರಲ್ಲಿ ಯಾವ್ದಾರ ಹುಡುಗಿ ಇದ್ದದ ಅಂದ ಇವನಿಗೆ ಜೀವ ಜುಮ್ಮು ಅಂದ್ಬಿಡ್ತು ಇವನು ಗಂಡು ಹುಡುಕಿಕೊಂಡು ಹೋಗವನೇ ಅಲ್ಲಲ್ಲಲ್ಲಲ್ಲ ಅಲ್ಲಲ್ಲ ಬಳ್ಳಿ ಕಾಲು ಮೊನ್ಸಿಗೆ ಹಾಕಂಗೆ ಆಯ್ತಲ್ಲ ಅಂತ ನಮ್ಮೂರಲ್ಲಿ ಒಬ್ಬ ದೊಡ್ಡ ಶ್ರೀಮಂತರು ಮಗಳವಳೆ ಬೋದ್ಗು ಬಹಳ ಭಾಳ ಅವಳು ಕಣ್ರಿ ಅಂತ ಹೌದಾ ಸರಿ ಅವಳೆ ನೀವು ನಮ್ಮ ಆಮೇಲೆ ಮತ್ತೆ ನಮ್ಮ ಅಣ್ಣನ ಮಗ ಒಬ್ಬ ಸಾರ್ ಹೇ ತುಂಬ ಜೆಂಟ್ಲ್ ಮ್ಯಾನ್ ತುಂಬ ಚೆನ್ನಾಗ ರಾಜ್ಕುಮಾರ್ ಇದ್ದಂಗೆ ಅವನೇ ಹೌದೇ ಫೋಟೋ ಕೊಡಿ ಅಂದ ಇವನು ಹುಡುಗನು ಫೋಟೋ ಇಸ್ಕಂಡ ಅವ್ನು ಹುಡುಗಿ ಫೋಟೋ ಇಸ್ಕಂಡು ಫೋಟೋ ನೋಡ್ಕಂಡು ಅನ್ಕೊಂಡ್ರು ಆಹಾ ಗಂಟು ರಾಜ್ಕುಮಾರ್ ಇದ್ದಂಗೆ ಅವನೇ ಹೆಂಗೋ ನಮ್ಮ ಹೆಣ್ಣು ಮೂಗಿಲ್ಲ ಗಂಟು ಹಾಕ್ಸ್ಬಿಟ್ರೆ ಒಂದೂವರೆ ಲಕ್ಷ ಕಮಿಷನ್ ನೋಡ್ಕೊಬೋದು ಅಂತೀವನು ಅವನು ಹೆಣ್ಣು ಒಳೆ ಭಾಳ ಚೆನ್ನಾಗೋದು ಸೀದಪ್ಪ ತಪ್ಪ ನಮ್ಮ ಇಲ್ಲ ಗಂಟು ಹಾಕ್ಸ್ಬಿಟ್ರೆ ನಾನೊಂದು ಲಕ್ಷ ಕಮಿಷನ್ ನೋಡ್ಕೋಬೋದು ಅಂತ ಇಬ್ಬರು ಕಾಟಿ ಪೋಟಿ ಮಾಡಿದ್ರು ಆಮೇಲೆ ಹೆಣ್ಣು ಹೆಂಗಪ್ಪ ಗುಣ ಅಂದ ಅವನು ಇವನು ಅಂತಾನೆ ಬುದ್ಧಂತ ಏನು ಹಿಂಗಂತೀರಿ ಹೆಣ್ಣು ಹೆಂಗೆ ಅಂದರೆ ಯಾರು ಏನಾದರೂ ಮಾತಾಡಿ ಆ ಹೆಣ್ಮಗ ಒಂದು ಮಾತು ಮಾಡೋದಿಲ್ಲ ಅಂದ ಮೊದಲೇ ಮಾತು ಬಿಡೋದಿಲ್ಲ ಅದಲ್ಲಿ ಮಾತಾಡೋದು ಆಮೇಲೆ ಗಂಡು ಹೆಂಗೆ ಅಂದ ಗಂಡು ಅಂದ್ರೆ ಏನು ತಿಳ್ಕೊಂಡಿದ್ದೀರಿ ಹೊಸ್ರ ದೊಡ್ಡಿ ಬಮ್ನ ಜನವೆಲ್ಲ ಒಟ್ಟಿಗೆ ಸೇರ್ಕಂಡ್ರು ಅವನೊಂದು ಎಡಗೈ ಆಗೋದಿಲ್ಲ ಅಂದ ಅದು ಮರೆತು ಕೈ ಅದನ್ನೂ ಬೊಗ್ಸೋಂಗಿಲ್ಲ ಇಬ್ಬರು ಸೇರಿ ಹೆಂಗೋ ಕಾಟಿ ಬೋಟಿ ಮಾಡಿ ಮದುವೆ ಮಾಡಿಬಿಟ್ರು ನೂರೊಂದು ಸುಳ್ಳು ಹೇಳೋನ್ ಮದುವೆ ಅಂದಂಗೆ ಕಂಡು ಹೆಣ್ಣು ಕರ್ಕಂಡು ಮನೆಗೆ ಹೋಯ್ತು ಒಂದೆಂಟು ದಿನ ಆಗದೆ ಹೆಣ್ಣು ಮಾತನ್ನೇ ಆಡೋಲ್ತು ಇವ್ರವ್ ಹೇಳ್ಬಿಟ್ಟವಳೆ ಅವ್ವಾ ಮೌನ ಗೌರಿ ಇವ್ರು ಹಥ ಮಾಡ್ತಾವನೆ ಅಂತ ಚೀಟಿ ತೋರಿಸ್ಬಿಟ್ಟು ಸುಮ್ಮನೆ ಇದ್ಬಿಡು ಉಪವಾಸ ಹತ್ರ ಬತ್ತದೆ ಅಳಿಮ್ಮ ಹಿಂಗೆ ಎರಡು ಮಂಚ ಎರಡು ಬೀರು ಬ್ರಾಸ್ಟ್ ಲೈಟು ಎಲ್ಲ ತಗೊಟ್ಬಿಡು ಸರ್ಗಡ್ ಬಿಟ್ಬಿಡುಮ್ಮ ಅಂತ ಅವಳು ಸುಮ್ಮನವಳೆ ಮಾತನ್ನೇ ಆಡ್ತಿಲ್ಲ ಈ ಅಪ್ಪನಿಗೆ ಅನುಮಾನ ಹೆಂಡ್ತಿ ಕರೆದ ಬಾಯಲ್ಲಿ ಅಲ್ಲ ಇಲ್ಲೆಲ್ಲೂ ಹೆಣ್ಣಿಲ್ಲ ಅಂತ ಹೊಸರು ದೊಡ್ಡಿಗೆ ಹೋಗಿ ಒಂದು ಹೆಣ್ತನ್ನು ಮೈದಂಗೆ ಮದುವೆ ಮಾಡೋದು ಆ ಹೆಣ್ಮಗ ಏನು ಮಾತನ್ನೇ ಆಡೋದಿಲ್ಲ ನನ್ನ ಒಂದಿನ ಮಾವ ಕಾಫಿ ಕುಡಿ ಅಂತ ಕೇಳಲಿಲ್ಲ ನಿನ್ನ ಅತ್ತೆ ಊಟ ಮಾಡು ಅಂತ ಕೇಳಲಿಲ್ಲ ಏನು ಮಾತೇನು ಬರೋದಿಲ್ಲ ವ್ಯಂಗ ಹೆಣ್ಮಗಳಿಗೆ ಅಂತ ಅದಕ್ಕೆ ಅವಮ್ಮಂದ್ಲು ಏ ಸುಮ್ಮಿರು ಹಂಗೆಲ್ಲ ಅನ್ನೂಕು ಹೋಗ್ಬೇಡ ನಮ್ಮ ಕಡೆ ಹೆಣ್ಮಕ್ಳು ಹಂಗೆ ಅನ್ಕಂಡ ಹೊಸ್ರ ದೊಡ್ಡಿ ಕಡೆ ಹೆಣ್ಮಕ್ಳು ನಯ ನಾಜೂಕ್ ಜಾಸ್ತಿ ಅತ್ತೆ ಮಾಡೋದಿರ ಮುಂಚಾರ್ಯಾಗ ಅಣ್ಣದಿರು ಮಾತಾಡಿಸೋದಿಲ್ವಂತೆ ಅಂದ್ಲು ಅಯ್ಯೋ ನಾವಿರುದ್ಕೆ ಪಾಪ ಅವರಿಬ್ಬರು ಮಾತಾಡ್ತಿಲ್ಲ ಮನೆ ಬರ್ರೆ ಚಿಕ್ಕದು ಈಗ ಒಂದು ಕೆಲಸ ಮಾಡು ನಡಿ ಧರ್ಮಸ್ಥಳಕ್ಕೆ ಹೋಗಿ ಬರುವ ಹೆಂಗೂ ನಿಂಗೆ ಫ್ರೀ ನಂಗೆ ಅರ್ಧ ಟಿಕೆ ಇಟ್ಟು ನಡ್ದೋಯ್ತದೆ ಅಂದ ಇಬ್ಬರು ಬಸ್ಸ ಹೋಗ್ಬಿಟ್ರು ಈ ಹುಡುಗನಿಗೂ ಆಸೆ ಹೆಂಡ್ತಿ ಆಡಿಲ್ಲಲ್ಲ ಮಾತಾಡ್ಸ್ಬೇಕು ಅಂತ ಬಂದ ಪಕ್ಕದಲ್ಲಿ ಕುಂತವಳೆ ಇವನು ಕುಂತ್ಕಂಡ ಚಿನ್ನ ಏನು ಚಿನ್ನ ಮದುವೆ ಆಗಿ ಎಂಟು ದಿವಸ ಆಯಿತು ಮಾತೇ ಆಡೋದಿಲ್ಲ ಇವತ್ತಿನ ಕಾಲದಲ್ಲಿ ಹೆಣ್ಮಕ್ಳು ಎಂಗೇಜ್ಮೆಂಟ್ ಆಗೋದೆ ತಡ ಇಷ್ಟು ಅಗಲ ಮೊಬೈಲ್ ತಗೊಂಡು ಮರದ ಮೇಲೆ ಮನೆ ಮೇಲೆ ಕೂತ್ಕೊಂಡು ಕೂತ್ಕೊಂಡು ಮಾತಾಡ್ತವೆ ನೀ ಕೆಳಗೆ ಕೂತ್ಕೊಂಡು ಒಂದು ಮಾತಾಡಲ್ವಲ್ಲ ಒಂದೇ ಒಂದು ಮಾತಾಡು ನನ್ನ ಬಂಗಾರ ಅಂದ ಅವಳು ಹ್ಞೂ ಓಹೋ ಅಂದರೆ ನನ್ನ ಜೊತೆಲಿ ಮಾತಾಡ್ದು ಇನ್ನರ ಜೊತೆಲಿ ಮಾತಾಡ್ತಿ ಒಂದು ನಿನ್ನ ಸುಮಧುರವಾದ ನುಡಿ ಕೇಳಬೇಕೆಂದು ಮನಸ್ಸು ಕಾತರಿಸುತ್ತಿದೆ ಒಂದೇ ಒಂದು ಮಾತಾಡು ಸಿಂಗಾರ ಅಂದ ಆ ಓಹೋ ನಿಂಗೆ ಮಾತಾಡೋಕೆ ನಾಚಿಕೆ ಅಂತ ಕಾಣ್ತದೆ ಬೇಡ ಬಿಡು ಪರವಾಗಿಲ್ಲ ಒಂದು ಚಿತ್ರಗೀತೆ ಆಡು ಅಂದ ಮಾತೇ ಕಷ್ಟವಾಗಿ ಕುಂತವೆ ಚಿತ್ರಗೀತೆ ಆಡೋಕ್ಕಾಗ ಆಡ್ಬೇಕು ನೀನು ನೋಡು ಅಂತ ಮೊಬೈಲ್ ತಗೊಂಡು ಗೂಗಲ್ ಹುಡುಕುದ್ದೆ ಒಳ್ಳೆ ಸಾಂಗ್ ತೆಗೆದುಕೊಟ್ಬಿಟ್ಟು ಇದಾಡು ಅಂತ ಅವಳು ಆಡಂಗಿಲ್ಲ ಅವ್ನು ಬಿಡೋಂಗಿಲ್ಲ ನೋಡೋ ಎಂಟು ದಿವಸ ನೀವು ಮಾತಾಡಿಲ್ಲ ಈಗ ಈ ಚಿತ್ರಗೀತೆ ನೀ ಆಡಲಿಲ್ಲ ಬಸ್ ಹತ್ತಿಸ್ತೀನಿ ನೀನು ಹೋಗು ನಿನಗೂ ನನಗೂ ಸಂಬಂಧ ಇಲ್ಲ ಅಂತ ಹೆಣ್ಮಗಳು ಭಯ ನಮ್ಮಪ್ಪ ಕಷ್ಟಪಟ್ಟು ಮದುವೆ ಮಾಡವನೇ ಹೆಂಗೋ ಸುಮಾರಾಗಿ ಆಡ್ಬಿಡ್ವಾ ಅಂತ ಅವಳು ಶುರು ಮಾಡೇಬಿಟ್ಲು ಇ ಹಾ ಹಾ ಇ ಹ

ಎಲ್ಲ ಸಾಂಗ್ನು ಆಹ ಈ ಹಿಊ ಅಕಾರ ಆಕಾರ ಉಕಾರದಲ್ಲೇ ಆಡ್ತಿ ಬೇಡ ಬೇಡ ಒಂದು ಕೆಲಸ ಮಾಡು ಫಾಸ್ಟಾಗಿರ್ಲಿ ಸಾಂಗು ನಮ್ಮ ಗುರು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ದು ಸುಂಟ್ರ ಗಾಳಿ ಆಡುವಂದು ಅವಳು ಶುರು ಹಾ ಅಯ್ಯೋ ನನ್ ಚಿನ್ನ ಎಷ್ಟ್ ಚೆನ್ನಾಗ್ ಆಡ್ತಿ ಅಂತ ಓಡ್ ಬಂದ್ ಮೂಗ ಹಿಡ್ಕೊಂಬಿಟ್ಟ ಅವ್ನು ಅವನ್ ಮೂಗಿಡ್ಕೊಂಬಿಟ್ಟೆ ಅವ್ಳು ಬಿಗಿಯಾಗಿ ಕೈ ಹಿಡ್ಕೊಂಬಿಟ್ಲು ಬುಡೇ ಕೈಯ ಹುಡೆ ಕೈಯ ಬುಟ್ಟಿ ಹೆಂಗೇನ್ ಕಿತ್ಕೊಂಬಿಟ ಅವನ್ ಕೈಗೆ ಮೂಗ್ ಬಂತ ಅಮ್ಮನ್ ಕೈ ಕೈಯ್ಯಂಟು ದೊಡ್ಡ ಜನ ದೊಡ್ಡ ಜನ ಏ ಯಾಕೋ ಹಿಂಗ್ ಮಾಡ್ದೆ ಅಂದ್ರು ದಳ್ಳಾಳಿಗೆ ನಾನ್ ಅವತ್ತ ಹೇಳಿದ್ದೆ ಸ್ವಾಮಿ ನೀವು ಯಾರೇನಾರೂ ಮಾತಾಡ್ಕೊಳ್ಳಿ ಆ ಹೆಣ್ಮಗ ಮಾತಾಡೋದಿಲ್ಲ ಅಂತ ಹೇಳಿಬಿಟ್ಟಿದೆ ಅಂದವನು ನಾನು ಹೇಳಿದ್ನಲ್ಲ ಏನಂತ ಎಡಗೈ ಬಗ್ಸಕ್ಕೆ ಆಗೋದಿಲ್ಲ ಅಂದಿದ್ದೆ ಕಳ್ಕೋಕಾಗೋದಿಲ್ಲ ಅಂತ ಹೇಳಿದ್ನ ಎಡ್ಕೆ ನಿಂತ್ಕೊಳ್ಳಿ ಸುಮ್ಮನೆ ಅಂದವನು ಅದಕ್ಕೆ ದೇವಸ್ಥಾನಕ್ಕೆ ಹೋದಾಗ ತೀರ್ಥ ಪ್ರಸಾದ ಅನ್ನೋ ವಿಚಾರದಲ್ಲಿ ತುಂಬ ಮಡಿವಂತಿಗೆ ಭಾಳ ಕಷ್ಟ ನಮ್ಮನೇಲಿದ್ದಂಗೆಲ್ಲ ಇದ್ದಂಗೆಲ್ಲ ಸಿಗೋದಿಲ್ಲ ಕೆಲವು ಕಡೆ ಮನಪುರವಾಗಿ ಸ್ವೀಕಾರ ಮಾಡಬೇಕು ಕೆಲವನ್ನ ಅನುಸರಣೆ ಅಂತೆ ಅನುಸರಣೆ ಇಲ್ಲದೆ ಪ್ರಪಂಚ ಇಲ್ಲ ನಮ್ಮಲ್ಲೇನೋ ನಮ್ಮ ಇಷ್ಟ ಬಂದಂಗೆ ಮಾಡ್ಕ ತಿನ್ಬೋದು ಬೆಲೆ ಕೊಡ್ಬೇಕು ನಮ್ಮನೇಲಿ ತಿಂದರೆ ಅನ್ನ ದೇವಸ್ಥಾನದಲ್ಲಿ ಕೊಟ್ಟರೆ ಪ್ರಸಾದ ನಮ್ಮನೇಲಿ ಕುಡಿದ್ರೆ ಎಳನೀರು ದೇವಸ್ಥಾನದಲ್ಲಿ ಕುಡಿದ್ರೆ ತೀರ್ಥ ಅದಕ್ಕೆ ಅದು ಗೌರವ ಕೊಡೋಣ